ಯಮ್ಮ ತೋ ನೀರ.
ಹಾಯ್ ನಿನ್ನ ಮೂಡಿ ಅಮ್ಮನ ಹೆಂಗ್ ನೋಡ್ಕೋಬೇಕ ಅನ್ನೋದ ಗೊತ್ತಿಲ್ಲ ನಿಮ್ಗ. ನೀನು ನಿಮ್ಮ ಅವ್ವ ಜೋಡ ಆಗ್ಬಿಟ್ಟಿರ ಬಿದ್ದು.
ಯಮ್ಮ ನಾ ಏನ್ ಮಾಡಿ ಬೇ?
ಏನ್ ಮಾಡಿನ ಕುಂದರ ತಾಗ. ನಿಮ್ಮ ಒಂದ್ ಎರಡ್ ರೊಟ್ಟಿ ಮಾಡ್ಯಾಳ
ಹ್ಞೂ ಮಾಡ್ಯಾಳ.
ತಂದ್ ಕೊಡಿವ ಹಂಗಂದ್ರ ಒಂದ್ ದಿವ್ಸ.
ಹ್ಞೂ ರೊಟ್ಟಿ ಯಾರ್ ಹೆಂಗ್ ಬರ್ತಿ ನೋಡು. ಇಷ್ಟೊತ್ತನ ಭಯ ಮುಂದ ಹಂಗ ಬಾಯಿ ಬಂದಂಗ ಬೈತಿ ನೀನು. ಇಲ್ಲ ಹೋಗತ್ತ ಎದ್ದ. ನನ್ ಸರ ಹಾಕಿದೇನ?
ಯವ್ವ, ಯವ್ವ, ಇದು ಅಲ್ಲಿ ತಿಪ್ಪಿ ಗುಂಡೆ ಬಿದ್ದಿತ್ತು.
ನನ್ ಸರ ಒಳಗಿದ್ದಿತ್ತು ತಿಪ್ಪೆಗುಂಡೆ ಬುದ್ಧಿ ಅಂತ ಅಂತೇನು? ಕೊಡ್ ನನ್ ಸರನ. ಈಗ ಇಷ್ಟ್ ಮಾಡ್ತೀನಿ, ನಾವಾಗ ಎತ್ತಿನ ಎಷ್ಟಿತ್ತನ ನಿಂದ ವಯ್ಯಾರ.
ಎಲ್ಲ ನೆನಸ್ಬ್ಯಾಡ ಬಿಡ, ನಾಚಿಕೆ ಬರ್ತೈತಿ.
ಅಲ್ಲ ಅಲ್ಲ ಅಲ್ಲ, ನಾಚಿ ನೋಡ್ ನಾಚಿ.
ಅವಾಗ ಹೆಂಗಿದ್ ಗೊತ್ತ? ಸಿಂಹ ಹೀರೋನಿದ್ದೆ. ಆಗ ನಾ ಹೊಂಟಾಗ ಫೋನೇ ನೋಡ್ರೈತಲ್ಲ ನಿಂದ್ ಬರ್ತಿದ್ದು.
ಅಲ್ಲ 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 ಡವರಾಣಿ ಕಂಡುಬಿಟ್ಟಿ ನೀನ್ ಮಾಡೋದು. ನಿನ್ನ ವಯ್ಯಾರ ನೋಡ ಗೊಟಕ್ಕ ನನ್ ಜಲ್ದಿ.
ಯಾಚು ನೆನಸ್ಬೇಡ.
ಯವ್ವ ಯವ್ವ ಸಾಕ್ ಬಿಡು. ಅಜ್ಜನತ್ಲೆ ಹೆಂಗ್ ಬರ್ತೈತ್ ನೋಡ್ ಕಣ್ಣೀರು. ನಮನ್ ಭಯ ಮುಂದ.
ಇವ್ ರೊಟ್ಟಿ ತಂದ್ಕೊಡಿ ಅವ್ವ.
ಆ, ಹೋಗ ಇಲ್ಲೇ ಕುಂದ್ರ ಕುಂದ್ರ ನಾ ಹೊಕ್ಕೇನ್ ಒಳಗ.
ಯಮ್ಮ ಯಮ್ಮ, ಓ ಬಂದಿನವ ಬಾರವ, ನಾನು ಅದನ್ನ ಕಾಯಕಂತಿದ್ದೆ.
ನಾಷ್ಟ ಮಾಡಿದನ್ ಬೇಮ್ಮ?
ಅಯ್ಯೋ ಏನ್ ನಾಷ್ಟ ಮಾಡ್ ಬಿಡವ, ತಂದ್ ಕೊಡ್ತಾರಣ ಏನು ಮಾಡೇ ಇಲ್ಲೋ ನಾಷ್ಟಾನ.
ಬೇಮ್ಮ ಒಂದ್ ಕೇಳಂಬೆ ನೀನ್.
ಕೇಳ್ಯವ, ಅದು ಏನ್ ನಾನು ಕೇಳ್ ಕೇಳ್ಕೊಂತೀನಿ.
ಯಾವಾಗ ನೋಡಿದ್ರ ಹಿಂಗ ಹೋಗಿತ್ತಿರ್ತಿಯಲ್ಲ, ಅದ್ನೇನ್ ಮೂನ್ಯಾಗ ಇಷ್ಟಕ್ಕೊಂದಷ್ಟು ಹಾಕಿಟ್ಟಿ ಅಂತಾನ.
ಯವ್ವ ಅದ್ ಏನ್ ಕೇಳ್ತಿ ಬಿಡಯವ್ವ, ಕೇಳಿದ್ರ ಒಂದ್ ತಕ್ಕಿ ಇಷ್ಟು ಉದ್ದ ಐತೆ ಅವ್ವ.
ಬೇ ಅಮ್ಮ ಗೊತ್ತಾಗಲ್ಲ ನಿನಗ? ಇಷ್ಟ ಉದ್ದ ಐತಂತ ಮೈ ಮ್ಯಾಗ ಹೋಗೈತಿ ಅಲ್ಲ, ಅದೇನ ಬ್ರೆಡ್ ಕ್ರೀಮ್ ಮಾಡ್ಯಾನ? ನಿನ್ ಸ್ಟೋರಿ ಕೇಳಕ್ ನನಗಂತ್ರ ಆಗಂಗಿಲ್ಲ, ನಾನು ಎದ್ದೋಕಿ
ಏ ನಿನ್ನ ಮೂಳಿ, ನೀನ್ ಅಷ್ಟೂರಿ ಕೇಳಕಂತಂದ್ ಒಳಗ್ ಹೋತಲ್ ಹೊರಗ್ ಬಾ.
ಅಯ್ಯ ನನ್ ಕೆಲ್ಸ ಐತ್ ತಗ, ನಾನ್ ಹೊಕ್ಕಿನಿ.
ಅಯ್ಯ ನಿನ್ನ ಮೂಳಿ ತಿರುಗ್ತೈತಿ ಊರ್ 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 ಗನ ಗನ ಗನ. ಶಾಲಿ ಕಲ್ತ ಅಂತ ಶಾಲಿ ಏನ್ ಕಲ್ತೈತೇನಿಲ್ಲ. ಅದೇನ ಬಡ್ಕಂತಾರಲ್ಲ ಅವ ಲಿಲಿ ಏನ ಅಂತಾರ ತುಟಿಗೆ ಲಿಪ್ಟಿಕ್ ಅದನ್ ಬಡ್ಕಂತೈತಿ ಊರ್ ಮೂಳಿ. ನನ್ ಮಗ ಎತ್ತ ಗಾಳಾಗ ಹೋದ್ನೇನಿಲ್ಲ, ಯಾ ಹುಟ್ಬಿಟ್ಟನ ಗಂಡಾಗಿ.
ರಾಧಾ ಬಾ ಆಂಟಿ, ಏನ್ ಮಾಡತ್ತೀವ?
ಬರ್ಯಾಕತ್ತೀನಿ ಆಂಟಿ.
ಹ್ಮ್, ಬರಿ ಬರಿ ಓದಿ ಉದ್ದಾರ ಆಗ.
ಹ್ಞೂ ಆಂಟಿ.
ನಿಮ್ಮವ್ವ ಏನ್ ಮಾಡಾಕತ್ತಾಳವ?
ಒಳಗ ಅಡ್ಗಿ ಮಾಡಾಕತ್ತಾಳ.
ಕರಿ ಅಕ್ಕಿನ. ಯವ್ವ ಯವ್ವ,
ಏನ ನಿನ್ನ ಮೂಳಿ ಊರ್ ತುಂಬಾ ಹಂಗ ಅಡ್ಡಾಡ್ತಾನ, ಆಯ್ತ್ ಬಿಡ್ತಾ ಕಟ್ಟಿನ ಬರುತ್ತಾಳ. ನೀ ಕುತ್ಕೊಂಡ್ ನಾನ್ ನೆಮ್ಮದಿಯಾಗಿರ್ಬೇಕಾ ಬೇಡ?
ಬಾ ಆಂಟಿ ಕರ್ಲ ಅಂತ ಕರ್ದೆ. ಯವ್ವ ನಾ ಕರ್ದಲ್ಲವ, ನಾ ಹೊಕ್ಕನಿ.
ಇಲ್ಲಿ ಬಾರ, ಇಲ್ಲಿ ಬಾ. ಯಾಕ ಇಲ್ಲಿ ಬಂದಿದ್ದಿ?
ಏ ಹತ್ರ ಬರ್ಬೇಡ, ಹತ್ರ ಬರ್ಬೇಡ, ಅಲ್ಲೇ ದೂರ ಇರು, ದೂರ ಇಂದ ಮಾತಾಡ್ಸ.
ಏನ್ಲೇ ಅಪ್ಪ ಇಲ್ಲಿ ಮಟಪ್ಪ ಅಂದ್ಬಿಟ್ಟಿದಿ.
ನೀನೇನ್ಲೇ ನಿನ್ ಕೂಟ ಮಾತಾಡ್ಬೇಕಂದ್ರ ದುರ್ಗವಾದಂಗ ಆಗ್ಬಿಟ್ಟ.
ಯಾರ್ ಮಾತಿದ್ದು ಸಾಯ್ಲಿ. ನೀ ಏನ್ ಬಿಡ ಚಂದದೀದಿ.
ಲೇ ಚಂದದಿ ಅಂತಂದ್ ಬೇಸ್ನೆ ಗಲ್ಲ ಹಿಂಡತಿಯಲ್ಲ ಲೇ.
ನನ್ ಪರಿಸ್ಥಿತಿ ಹಂಗಾಯ್ತವ.
ಹ್ಮ್ ಸರಿ ಬಿಡವ, ನಾ ಹೊಕ್ಕನಿ.
ಚಾ ಮಾಡ್ಕೊಡ್ತೀನಿ ಕುಡಿ ಬಾ.
ಲೇಪ್ಪ ನಿನ್ ಚಾ ಯಾರಿಗ್ ಲೇಪ್, ನಾ ಹೊಕ್ಕನಿ.
ಚಾ ಮಾಡ್ಬಿಟ್ಟು ಚಾ ಒಲ್ಯ. ನೀ
ಇಲ್ಲ ಲೇ ಕುಡಿತೀನಿ, ಕಾಯಿ ಬಿಡ್ಲೇ ಅಪ್ಪ. ಲೇ ಮ್ಯಾಲ ತೂಕ್ಲೇ.
ತಗರವ ಚಾ ಕುಡಿ. ಚಾ ಕುಡಿಲ್ಲ ಒಂಚೂರು?
ಕುಡಿಯತ್ತೇನ್ರಿ.
ನನ್ಗೋಟ್ ಕೊಡ್ರಿ, ನೀವ ಕುಡಾಕ್ ಕುಂತ್ರು.
ಕಷ್ಟಪಟ್ಟು ಚಾ ಪುಡಿ ಸಕ್ರೆ ಹಾಕಿ ಮಾ ಚಾ ಮಾಡಿದ್ರ ಚಾ ಚಲಿಗಲ್ಲೇ ಅಪ್ಪ. ಪಿಸರಿ
ಲೇ ನಾನು ನೀ ಹೆದರ್ಸಿದ್ಕ ಹೆದ್ರಿದ್ಲೆ.
ಹೆಚ್ಚಿದ್ರ ಹೆದ್ರಿ ಬಿಟ್ಟೆ ಏನ್? ಇನ್ನೇ ಬಿಟ್ಟ ಮನಿಗ್ ಬರಕ್ ಹೋಗ ನೀನ್. ನಡಿ.
ಏ ಒಕ್ಕಿನ ಹೇಳ್ತೇನೆ ಹೇಳ್ತೀನಿ.
ಲೈ ಲೈ ಮತ್ತೆ ನಿಂತಿಯಲ್ಲ, ಹೋಗ ಮನಿಗೆ.
ಏ ಒಕ್ಕಿನ ಲೇ.
ಏ ನಡಿ ಮನಿ ನಡಿ.
ಏ ನಿನ್ನ ಬೇಕಿದಾಲ್ ತಗ ಮನಿ ಒಕ್ಕಿನಿ.
ಏ.
ಏನವ ನಿಂದ?
ನಿಂದೇನವ?
ಅಯ್ಯಯ್ಯಯ್ಯಯ್ಯ, ನಿನಗ ಚಾ ಬೇಕ ಚಾ?
ಮತ್ ನನ್ಗೇನು ಕೊಟ್ಟಿಲ್ಲ, ಹಂಗ ಕುಂದ್ರಸಿರ ಆ ಮಕ್ತಾಗ.
ನೀನು ನಿನ್ ಮಗ ಇದು ಮಾಡಾಕ ಚಾ ಕೊಡ್ಬೇಕ ನಿನ್ನ? ನಿಮ್ ಸಂಬಂಧ ಸಾಯಕತ್ತಿ ನಾನು.
ನೀನೆಲ್ಲ ಸಾಯಕಂತಿದ್ದು, ನಿನ್ ಕೈಯಾಗ ನಾವ್ ಸಾಯಕಂತೀವಿ.
ಅಯ್ಯಯ್ಯ, ನಮ್ಮ ತಕ್ಲಿ ಮಾಡ್ಬಿಟ್ಲೋ, ನಮ್ಮ ತಕ್ಲಿ ಮಾಡ್ಬಿಟ್ಲೋ ಒಂಟಿ.
ಅಲ್ಲ, ನನ್ಗ ಕುಂಟೆ ಅಲ್ಲ ನೀನು. ತಳ್ಳೆ, ನನ್ ಮಗ ಬಂದ್ ಬರ್ಲಿ, ನನ್ ಮಗ ಬಂದ ಮ್ಯಾಗ ನಿನ್ ಜುಟ್ಲನ ಹಿಡಿದ್ ಹಿಡಿಸ್ತೀನ್ಲೆ.
ಏ, ಅವಂದಾಗತ್ತ ನಂದಾಗತ್ತ ನೋಡನ್ ಬಿಡ.
ನನ್ ಮಗ ಬಂದಿ ಮ್ಯಾಕ ಮಾಡಿಸ್ತೀನಿ ನಾ. ನಾನು ನನ್ ಮಗ ಬರೋವರೆಗೂ ನಾನು ಹೊರ ಬರಲ್ಲ, ಹೊರಗ ಕುಂದಿರ್ತೀನಿ ಹೋಗಿ. ನನ್ ಮ ನನ್ ಮಗ ಬಂದಿ ಮ್ಯಾಕ್ ಮಾಡಿಸ್ತೀನಿ ನಾ.
ನೀನ ಹೊರ ಕುತ್ಕೊಂಡ್ ಜಗಳ ಮಾಡ್ತೀಯಲ್ಲ, ನಾನು ಅಲ್ಲ ಕುಂದಿರ್ತೀನಿ ನಡಿ. ನಿನ್ ಮಗ ಬರೋರು ನಾ ಕುಂಟಿ.
ನನ್ ಮಗ ಬಂದಿ ಮ್ಯಾಕ ಐತ್ಲೆ, ಇಲ್ಲೇ ಐತಲ್ಲ ಇಲ್ಲಿ ಗಾಟ್ರ. ನನ್ ಮಗ ಬಂದಿ ಮ್ಯಾಕ್ ನಿನ್ನ ಉಳ್ಳಾಸ್ತೀನಿ ನಾನು ನನ್ ಮಗ ನೋಡ ಬಿಡ.
ನಾನು ಹಂಗ ಉಳಸ್ತೀನಿ ಚಾಟಿ.
ಕುಂಟಿಗೆ ಹೋದ್ಲಾಸಕ್ ಆಗಲ್ಲ ಹೋಗ್ಲೆ. ಏ, ಮಾಡ್ತೀನಿ.
ನೀನ ಮೂಳಿ.
ಏ, ನನ್ಗ ಮೂಳೆ ಅಂತ ಅಲ್ಲ ತಳ್ಳೆ. ನನ್ ಮಗ ಬಂದಿ ಮ್ಯಾಕ್ ನೀನ್ ನೋಡಿ ನಿನ್ನ.
ನಿನ್ ನೋಡ್ಲಿ, ನಿನ್ನ ನಿನ್ನ ನಿನ್ನ
ಹ್ಮ್ ಅಯ್ಯ, ನೋಡ ತಳ್ಳೆ. ನಾನ್ ನೀನ್ ಅಕ್ಕಿಯ, ನನ್ ಮಗ ಅಕ್ಕಿಯ.
ನೋಡಣಂತ ನಿನ್ ಮಗ ಬಂದ್ರ ನಾನ್ ನಾನ್ ನೋಡ್ತೀನಿ ತಡಿಯೇ.
ಹಾ, ನೋಡೋಣ ತಳ್ಳೆ. ಹ್ಮ್ ಹಾ, ನೋಡೋಣ ಬಿಡ ತಳ್ಳೆ.
ನಾನ್ ನಮ್ಮ ಅಪ್ಪನ ಮನೆ ರಾಣಿ ಹಂಗಿದ್ದೆ, ಈ ಮನಿ ಬಂದ ನೋಡಿ ಎಲ್ಲ ಹಾಳಾಗ್ ಹೋಗಿರೋದು.
ಅಲ್ಲಲ್ಲ, ನೀನು ಕಂಡು ಬಿಟ್ಟಿ ನೀನ್ ರಾಣಿ ತರ. ನಿಮ್ಮ ಅಪ್ಪ ಮನ್ಯಾಗ ಹೆಂಗಿದ್ದನ ನಮ್ಗೇನ್ ಗೊತ್ತಿದ್ದಿದ್ದಿಲ್ಲ ನೋಡು. ಇಲ್ಲಿ ನೀನ್ ಬಂದಿ ಮ್ಯಾಕ ನೀನ್ ಈ ತರ ಆಗಿದ್ದು. ನನ್ ಮಗಂದು ನಂದು ತಿಂದ್ ತಿಂದ್ ತಿಂದ್.
ಯಮ್ಮ ಹೂ.
ಲೇ, ನಾ ಹೇಳದಿದ್ದು ಅದಲ್ಲ ಲೇ, ಕೂಡು ಲೇ, ನೆನಪ್ ಮಾಡ್ಕ್ಯ ಒಂದಿಟ.
ನೋಡ, ನಾ ಏನ ಬೇರೆ ಮಾಡ್ತೀನಿ.
ಆ
ನಾ ಏನ್ ತಿಂದ ಆಗಿನಿ? ನಮ್ಮ ಅಪ್ಪನ ಮನೆ ತಂದ್ ತಂದ್ ಹಾಕಿನಲ್ ನಿಮ್ಗ, ಅದಕ್ಕ ಮನಿ ಬೆಳಕಾಗಿರೋದ್ ನಿಮ್ದು.
ಹೌದಲ್ಲ, ಬಾಳೆ ಲೇ. ನೀ ವಾರಕ್ಕೊಮ್ಮೆ ವಾರಕ್ಕ ತವ್ರ ಮನೆಗೆ ಹೋಗ್ತೀಯಲ್ಲ ಲೇ, ಬ್ಯಾಗ ಹಿಡ್ಕೊಂಡು. ಈ ಬ್ಯಾಗ ಏನ್ ಕೇಳ್ತೆ? ಉಳ್ಳಾಗಡ್ಡಿ ಕೇಳ್ತೆ, ಮೆಣಸಿನ್ಕಾಯಿ ಕೇಳ್ತೆ, ಏನ್ ಅಕ್ಕಿ ಕೇಳ್ತೆ, ನಂದು ಹಳೆ ಸೀರೆ ನಿಂತೇವ, ಅದನ್ನ ಹೋಗ್ಯಾರ ಅಪ್ಪನ ಎಗಸ್ಕ್ಯಾಳ. ಯಾವ ಆಟ ಗೊತ್ತಿಲ್ಲ ನಿಕ್ಕಿಗೆ.
ನಮ್ಮ ಅಪ್ಪನ ಮನೆ ದಿನ ಹಾಕ್ ಬಂದ ತಗದಿಟ್ಟಿದಿ.
ಇವ ನಿಮ್ಮ ಅಪ್ಪ ಮರ್ಯಾದೈತೆ, ನಿಮ್ಮ ಅಪ್ಪದನ ನಿಮ್ಮ ಅಪ್ಪ ಮರ್ಯಾದೈತೆ. ಬಾಲೆ ನೋಡ ನಂಗಂದ್ರ.
ನಮ್ಮ ಅಪ್ಪನ್ ಸುದ್ದಿ ಬರ್ಬೇಡ ನೀನ.
ಯಾಕೆ ಏನ್ ಮಾಡ್ತೀರ?
ನಮ್ಮ ಅಪ್ಪನ್ ಸುದ್ದಿ ಬರ್
ಏನ್ ಮಾಡ್ತಿಲ್ಲ ನೀನು? ಏನ್ ಮಾಡ್ತಿಲ್ಲ? ನಂದ ಕತೆ ನಿಂದ ಕತೆ ನೋಡೇ ಬಿಡ. ಬಾಲೆ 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 ನೋಡೇ ಬಿಡ ನಂದ ಕತೆನು.
ಬಾಲೆ.
ನಿಮ್ಮ ಅಪ್ಪನ ಬಗ್ಗೆ ಮಾತಾಡಿದ್ರೆ ಇಷ್ಟೆಲ್ಲ ಮಾಡಿದ್ಯಲ್ಲ ನೀನು.
ನಮ್ಮ ಅಪ್ಪನ ಬಗ್ಗೆ
ಆಯಾ, ಏನ್ ಮಾಡ್ತಿಲ್ಲ? ಏನ್ ಮಾಡ್ತಿಲ್ಲ? ಏನ್ ಮಾಡ್ತಿಲ್ಲ?
ನಿಮ್ಮ ನಿಮ್ಮ ನಿಮ್ಗ ಏನಿಲ್ಲ ಮುದಕ್ಕೆ, ಏನಿಲ್ಲ ಸುದ್ದಿ ಗೊತ್ತಾಗಲ್ಲ ನಿಮ್ಗ? ಒಣ ಜನ ನಿಂತ್ಕೊಂಡ್ ನೋಡ್ತಾರೆ ಜಗಳ ಮಾಡೋದ.
ದುಡ್ಡು ಯಜಮಾನ ನೀನ್ ಬಂದ್ಬಿಟ್ಟೆ ದೊಡ್ಡರ್ದು ಜಗಳ ಬಗೆಹರ್ಸಾಕ. ನಿಂದು ಕೆಲ್ಸ ಏಟೈತಿ ಆಟ್ ನೋಡ್ಕೋಬೇಕು, ಮನೆ ಕೆಲ್ಸ ಐತಿಲ್ಲ ನೋಡ್ಕೊ.
ನಿಂದ ನಿನ್ ಗೊತ್ತಿಲ್ಲ ಮತ್ತೊಬ್ರು ನೋಡಕ್ ಬಂದ ನಡಿಲೇ ಮೂಳೆ.
ಅಲ್ಲ, ಜಗಳ ಬಗೆಹರ್ಸಕ್ ಬಂದ್ರ ನನ್ನ ದುಃಖ ಹಚ್ತೀರ? ಪೊಲೀಸ್ರ ಫೋನ್ ತಡಿ ಐತಿ.
ಪೊಲೀಸರು ಕರೆಸ್ತೆ, ಪೊಲೀಸರು ಕರೆಸ್ಲೆ ಹೆಂಗ ಕರೆಸ್ಲೆ ನೋಡ್ತೀನಿ ನಾನು.
ಕರ್ಸ್ಲೆ, ನಾನು ನೋಡಾಡ್ತೀನಿ ಅಂತ.
ನಂದ ಕತೆ ನಿಂದ ಕತೆ ನೋಡಂತಗಲೆ.
ನಂದ ಕತೆ ನಿಂದ ಕತೆ ನೋಡ.
ಅಲ್ಲ ಕೆಂಪು ಜಿರಳಿ ನಿಂಗ ಕೆಲ್ಸ ಕೊಟ್ಟಿದ್ ಮಾಡಕ್ ಬರಲ್ಲ, ಮನೆ ಕೆಲ್ಸ ಮತ್ ಬಂದಳ್ ದೊಡ್ಡ ಅತ್ತಿ ಸಸಿಂದ ನಮ್ದು ಏನ್ ಹೇಳ್ತೀವಿ ಹೋಗ್ಲೇ ಆಟ ಐತಿದ್ದ ಅತ್ತಿ ಸಸಿಂದ ಹೋಗಲೇ.
ನೀವು ಬೇಡ, ನಿಮ್ ಜಗಳ ಬೇಡ, ನಾವ್ ಅಕ್ಕಿನ.
ಹಾ ಹೋಗ್ ನಡಿ, ಮತ್ ಇಲ್ಲಿ ಬಂದೆ. ನಮ್ದು ಅತ್ತಿ ಅತ್ತಿ ಸಸಿದ ಆಟ ಇದ್ದದೆ. ಏನ್ಲ ನಿಂದು? ನಾನು ಈ ಮನೆ ಇದ್ದಾಗ ಮೂವತ್ತು ವರ್ಷ ಸಂಸಾರ ಮಾಡೀನಿ, ಅದ್ರಾಗ ನೀ ಬಂದು ನಂದು ಮಾನ ಮರತಿ ಎಲ್ಲ ಹಾಳ್ ಮಾಡ್ಬಿಟ್ಟಿಲೆ.
ಮೂವತ್ತು ವರ್ಷ ನಿನ್ ಮಾನ ಮರ್ಯಾದೆ ಇಟ್ಕೊಳದ್ ನಾನು ನೋಡಿನಿ. ನನ್ ಗಂಡ ಬರ್ಲಿ ಅವ ಮಾಡ್ತೀನಿ.
ಹಾ ನನ್ ಮಗಳು ಬರ್ಲೆ ನೋಡ್ತೀನಿ, ಅದು ಎಲ್ಲೋಗೈತೇನೆ ನೋಡದು ಊರ್ ಮೂಳ. ಇನ್ನು ಬರವಲ್ತು ಬರೋದ ಅಷ್ಟೇ ಅದು ನೋಡ್ತೀನ್ಲೆ. ನಂದ ಕತೆ ನಂದ ಕತೆ.
ಬರ್ಲಿ ಅವ.
ಹಾ
ಒಂದ ನೀ ಮನ್ಯಾಗ ನೀ ಇರ್ಬೇಕ ಇಲ್ಲ ನಾ ಇರ್ಬೇಕು.
ಏ ಇಲ್ಲ ನಾನು ಇರ್ತಿಲ್ಲ, ಎಷ್ಟೊತ್ತಿದ್ರ ನೀ ಇರೋದಿಲ್ಲ. ನಾನು ನನ್ ಮಗ ಬರೋವರೆಗೆ ಇಲ್ಲೇ ಕುಂದಿರ್ತೀನ್ಲೆ. ನಂದ ಕತೆ ನಿಂದ.
ನಾನು ನಿನ್ ಮಗ ಬರೋರ್ಗೆ ಇಲ್ಲ ಕುಂದಿರ್ತೀನಿ.
ಆ ಕುಂದಿರ, ಅದು ಮೂಳ ಹೋಗಿತ್ ಹೋಗಿತ್ ಅಲ್ಲೇ ಹೋಗತ್ತೆ ಅದು.
ಬೇವ ಇಲ್ಲೇ ಕೂತಿರ್ಬೇ, ಹಿಂಗೆ ಕುಂತೀರಿ?
ಅಯ್ಯೋ ಮಗನ ನಿನ್ನೆ ಅಂತೈತಲ್ಲಪ್ಪ, ನಾನು ಕುಂಟೆ ಅಂದ್ಲಪ್ಪ.
ಅಯ್ಯಯ್ಯೋ, ನನ್ ಯಾಕೆ ಇದು ಮಾಡ್ತೀರಿ? ನಿಮ್ಮವ್ವ ನನಗ ದೊಡ್ಡ ಗಂಟಿ ಅಂದ್ಲು. ನಾ ಯಾವಾಗಾರ ಜಗಳ ಮಾಡೀನೇನ್ರಿ?
ಇಲ್ಲ ಹೊಟ್ಟೆ ಮಾಡಲ್ಲ ಜಗಳ. ಬೇವ ಏನಿಂದ?
ಯಪ್ಪ ಅದಲ್ಲಪ್ಪ, ನಿನ್ನೇಂತಿ ಒಂದಿಟ್ಟು ಕಟ್ಟಿ ಮ್ಯಾಗ ಕುಂದ್ರಿಸಿ ಚಾ ತಂದ್ ಕೊಟ್ಟಿಲ್ಲ, ಒಂದ್ ರೊಟ್ಟಿ ತಂದ್ ಕೊಟ್ಟಿಲ್ಲ. ಅದಕ್ಕ ಕೇಳಕ್ ಹೋದ್ರೆ ಇಟ್ಟಿದ್ದಿದ್ ಎಷ್ಟು ಉದ್ದ ಮಾಡಿಟ್ಲೋಡ.
ನೀ ಯಾಕೆ ಚಾ ಕೊಟ್ಟಿಲ್ಲ?
ರೀ, ನಾನೇನಂತ ಮಾಡಿರಿ? ಆಕಿ ಬಿಳ ಜಿಗಳಿ ಬಂದದ್ರಿ, ಆಕಿಗೆ ಚಾ ಮಾಡ್ಕೊಟ್ರ ಚೆಲ್ಲಿ ಹೋದ್ರಿ. ಚಾ ಪುಡಿನ ಇಲ್ರಿ ಮನ್ಯಾಗ, ಎಲ್ಲಿಂದ ಚಾ ಮಾಡ್ಕೊಳ್ಳಿರಿ? ಅದನ್ನ ನಿಮ್ಮ ಅರ್ಥ ಮಾಡ್ಕೊಂಡಿಲ್ರಿ. ನನ್ ಜೋಡಿ ಜಗಳಕ್ ಬಂದಾಳ್ರಿ. ನಾ ಏನು ಮಾಡಿಲ್ರಿ.
ಬೇವ ಚಾ ಪುಡಿ ಇಲ್ಲ ಅಂದ್ರೆ ಅರ್ಥ ಮಾಡ್ಕೋಬೇಕ್ ಬೇ.
ದಿನ ಚಾ ಕುಡಿದ್ರ ನನ್ ಬದ್ಕದ್ ನೀನ್.
ಮಗನ ಏನಂತ ಹೇಳ್ಬೇಕಪ್ಪ?
ಏಯ್ ಒಟ್ಟಿ ಒಟ್ಟಿ ಹೊಡಿತಿಯಲ್ ಬೇ, ಹೇಳ ಮುಂದಿಂದ.
ಮಗನ ನನ್ ಮಾತ್ ಯಾರ್ ಕೇಳ್ತಾರ ಈ ಮನ್ಯಾಗ? ಮಗನ ಮಗನ ಈ ಮನ್ಯಾಗ ಯಾರ್ ಕೇಳ್ತಾರ ನನ್ ಮಾತ? ಮಗನ ಅಯ್ಯೋ ಮಗನ ಅಯ್ಯೋ ಮಗನ.
ಏಯ್ ಒಂದ್ ಹತ್ರ ನಿಂದ್ರ ಬೇವ್ವ. ಬೇ ಏನಾಗೈತ್ ಬೇವ, ಹೆಂಗ್ ಯಾಕ್ ಮಾಡಾಕತ್ತಿ? ಸುಮ್ನ ಒಳಗ್ ಹೋಗಿರ ಇಲ್ಲ ಇಬ್ರ?
ಹೋಗಲ್ರಿ ನಾವ. ಒಂದೇ ಈ ಮನ್ಯಾಗ ಹಾಕಿರ್ಬೇಕಿಲ್ಲ, ನಾ ಇರ್ಬೇಕ.
ಹೌದು ಮಗನ, ಒಂದ್ ಹಾಕಿರ್ಬೇಕು, ಒಂದ್ ನಾಡಿರ್ಬೇಕು. ಈಗಂದ್ರ ಈ ಜಾಗ ಬಿಟ್ ನಾ ಆ ಮನಿ ಬರಲ್ಲ,
ನಿಮ್ಮಿಬ್ಬರ ಸಂಬಂಧ ನನಗಂತ್ರ ಸಾಕಾಗ್ಬಿಟ್ಟೈತಿ. ಸಣ್ಣ ಸಣ್ಣ ವಿಚಾರ ಜಗಳ ಮಾಡ್ಕ್ಯಂದ ಅತ್ತಾಗ ನನ್ ಮಾನ ಮರಿ ತಗಕ ನಿಂತ್ಬಿಡ್ರಿ. ಏ ಈಗ ಇಬ್ರು ಒಳಗ್ ಬರ್ತೀರಿ ಈಗ?
ಬರಲ್ಲ ನಾನತ್ರ.
ನಾನು ಬರಲ್ಲ ನೀನೀಗ. ಅಲ್ಲ, ಅಲ್ಲ, ಬಂದು ಬಿಟ್ಲಿಲ್ಲ. ಅಮ್ಮ ಒಂದ್ ಸಿಟ್ಟಾರ, ಅಮ್ಮ ಒಂದ್ ನಮ್ದ ನಮ್ಗ್ ಹೊಂದೈತಿ, ಬಂದು ಬಿಟ್ಲಿಲ್ಲ.
ಯಾಕೆ ಹೇಳಕತ್ತೀರಿ? ನಮ್ಮ ಮನ್ಯಾಗ ಬರೇ ಜಗಳ ಮಾಡ್ತಾರ. ಇತ್ತ ಓದಕ್ಕೂ ಬಿಡಲ್ಲ, ಇತ್ತ ಊಟ ಮಾಡಕ್ಕೂ ಬಿಡಲ್ಲ. ಸರಿ ತಾಯಿ, ಈ ಮನೆಗ್ ಇರಕ ಇಷ್ಟ ಇಲ್ಲ ನನಗ. ಬಾಲ, ನಿಮ್ ಮನೆಗ್ ಹೋಗೋಣ.
ಅತ್ತಿ ಸೊಸಿ ಸಂಬಂಧ ದೊಡ್ಡ ಮಹತ್ವದ ಸಂಬಂಧ ಅಂತ ಅದ್ನೆಲ್ಲ ಹಾಳ್ ಮಾಡಕ್ ನಿಂತಿರ್. ಸಣ್ಣ ಸಣ್ಣ ವಿಚಾರಕ್ಕೆ ಜಗಳ ಮಾಡ್ಕೊಂಡ ಯವ್ವ, ಸಣ್ಣ ಸಣ್ಣ ವಿಚಾರಕ್ಕೆ ಜಗಳ ಮಾಡ್ಕೊಂಡ್ ಬರೇ ಒಂದ್ ದಿವ್ಸ ನನ್ನ ಸಂತೋಷವಾಗಿ ಅದಿರಿ ಇಬ್ಬರು. ಬರೇ ಇದ ರಾಡಿ ಕೇಳ್ದಾಕ್ ನಿಮ್ದು. ನಾಕ್ ಮಂದಿ ನಿಂತ್ಕೊಂಡ್ ನೋಡಂಗ್ ಮಾಡ್ಬಿಡ್ರಿ ನೀವು. ನಮ್ ಮರ್ಯಾದೆ ತೆಗಿಯಾಕ ನಿಂತ್ಬಿಡ್ರಿ, ನಗೆ ಪಾಟ್ಲಾಗ್ಬಿಟ್ರಿ ನೀವು ಎಲ್ರ. ಹಿಂಗ್ ಮಾಡಿದ್ರೆ ಹೆಂಗಂತ ಗಂಡ್ಮಕ್ಳು ಹೊರಗ್ ದುಡ್ದು ಬಂದಿಂದಾಗ ಮನ್ಯಾಗ ನೆಮ್ದಿರ್ಬೇಕಂತ. ನೆಮ್ದಿದ್ರ ಆ ಮನುಷ್ಯ ಏನು ಚಟ ಕಲಿಯಲ್ಲ ಅಂತ. ಹಿಂಗ ಸಣ್ಣ ಸಣ್ಣ ವಿಚಾರಕ್ಕೆ ಜಗಳ ಮಾಡ್ಕೊಂತ ನಿಂತ್ನಿ ಅಂದ್ರ ಅವ ಬ್ಯಾರೆ ಕಡೆ ಹೋಗಾನ, ಚಟ ಮಾಡಕ್ ಶುರು ಮಾಡ್ತಾನ, ಬ್ಯಾರೆ ಬೇರೆ ವಿಷಯಕ್ಕೆಲ್ಲ ತಲೆ ಹಾಕ್ತಾನ. ಅದ್ರ ನೀವೇನ್ ಮಾಡ್ತೀರಿ ಹೇಳ? ಬರೀ ಹಿಂಗ್ ಕಿತ್ತಾಡಿ ಕಿತ್ತಾಡಿ ಎಲ್ಲ ನೆಮ್ಮದಿ ಹಾಳ್ ಮಾಡ್ಬಿಟ್ರಿ.
ಒಬ್ಬ ಗಂಡಿನ ಸಾಧನೆಯಿಂದ ಒಂದ್ ಹೆಣ್ಣಿನ ಕೈ ಇರ್ತಂತ.
ಒಂದ್ ಗಂಡಿನ ಸಾಧನೆಯಿಂದ ಒಂದ್ ಹೆಣ್ಣಿನ ಕೈ ಇರುತ್ತಂತ. ನಿಮ್ಮಂತ ಹೆಣ್ಮಕ್ಳಿದ್ನಿ ಅಂದ್ರ ಮುಗೀತಲ್ಲ, ಸತ್ ಹೋಗಣ ಅವ. ಪ್ರೀತಿ ಪ್ರೇಮಕ್ಕಿಂತ ನಿಮ್ ಹ್ಯಾವನ್ನ ದೊಡ್ಡದಾಗ್ಬಿಟ್ಟೈತಿ. ಸಣ್ಣ ಸಣ್ಣ ವಿಚಾರಕ್ಕೆ ಜಗಳ ಮಾಡ್ಕೊಂಡ್ ನೆಮ್ಮದಿ ಇಲ್ದಂಗ್ ಮಾಡ್ಬಿಟ್ರಿ. ನಂದು ಸರಿ ನಂದು ಸರಿ, ಒಬ್ರ ಯಾರ ಸಮಾಧಾನ ಮಾಡ್ಕೊಂಡ್ಬಿಟ್ನಂದ್ರ ಅಲ್ಲಿಗೆ ಆ ಸಮಸ್ಯೆನ ಬರ್ದ ಬಗೆಹರ್ದ ಹೋಗುತ್ತ. ನೀವೇನ್ ಮಾಡ್ತೀರಿ ಅದಕ್ಕ ಅಂತ ನಾ ದೊಡ್ಡರ್ ಹೇಳ್ತಾರ, ಹೆಣ್ಮಕ್ಳ ಬುದ್ಧಿ ಮನ್ಕಾಲ್ ಕೆಳಗಂತ. ಅದನ್ನ ಪದೇ ಪದೇ ಪ್ರೂವ್ ಮಾಡಾಕತ್ತೀರಿ ನೀವ್ ಇಬ್ಳರ. ಅರ್ಥ ಆಗಲ್ಲ ನಿಮ್ಗೆ ಇಬ್ಳರ್ಗ. ಎಲ್ಲಾರು ಓಣ್ಯಾಗ ನಿಂತ್ಕೊಂಡ್ ನೋಡಂಗ್ ಮಾಡಿದ್ರು ಒಂದ್ ದಿವ್ಸನ ಎರಡ್ ದಿವ್ಸನ ಚಂದ ಅದನ್ನ ನೋಡಾಕ. ಪ್ರತಿ ದಿನಾನೇ ಇದಾಗ್ಬಿಟ್ಟೈತಿ. ಛೆ. ತಾಯಿ ಸಂಬಂಧ ಎಲ್ಲ ದೇವ್ರಿಗಿಂತ ದೊಡ್ಡದಂತ. ಮಗಳ್ ಬಂದಾಳ ಅಲ್ಲಿ, ಯವ್ವ ಊಟ ಹಾಕೊಡ್ಬಾ ಅಂತಂದ, ನಮ್ದ ನಮ್ಗ್ ಹತ್ತೈತಿ, ನಿಂದೇನ್ ಕೇಳ್ತಿ ಹೋಗ್ಲಿ ಅಂತಂದ್ ದಬ್ತಿ ಆ ಹುಡ್ಗಿನ. ಅಂತ ಮನ್ಯಾಗ ನಾನ್ ನಂತರ ನಿಜವಾಗ್ಲೂ ಇರಲ್ಲ, ಬರ್ತೀನಿ.
ಮಲ ಮಗನ ತಪ್ಪಾತ್ ಬಾಲೋ ನಮ್ ಮಗನ.